ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಒಂದು ಗಾದೆ ಕೇಳಿದ್ದೀವಿ. ಅದೇ ರೀತಿ ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಅಂತಾರೆ. ಅಂದರೆ ಮೌನಕ್ಕೆ ಅದಕ್ಕೆ ಬಹಳ ಮಹತ್ತರವಾದ ಸ್ಥಾನ ಇದೆ. ಅದನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ನಾವು ಮಾತಾಡಬೇಕಾದ್ರೆ ಮಾತನ್ನು ತೂಕ ಹಾಕಿ ಮಾತಾಡಿ ಅಂತಂತಾರೆ. ಅಂದರೆ ಒಂದು ಸಲ ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಒಂದು ಸಲ ನಾವು ಏನೋ ಒಂದು ವಿಚಾರ ಮಾತಾಡಿದಾಗ ಅದರಿಂದ ಯೋಚನೆ ಮಾಡದೆ ಮಾತಾಡಿದಾಗ ಕೆಲವೊಮ್ಮೆ ಅನಾಹುತಗಳು ಆಗುವಂಥ ಸಾಧ್ಯತೆ ಇದೆ. ಸಂಬಂಧಗಳು ಮುರಿಬೋದು, ಬೇಕಾದಷ್ಟು ಅವಘಡಗಳು ನಡೀಬೋದು, ಅನಾಹುತಗಳಾಗ್ಬೋದು. ಹಾಗಾಗಿ ನಾವು ಮಾತಾಡಬೇಕಾದ್ರೆ ನಾನು ಏನು ಮಾತಾಡ್ತಾ ಇದ್ದೀನಿ, ಅದರ ಕಾನ್ಸಿಕ್ವೆನ್ಸ್, ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಮಾತಾಡಬೇಕು, ತೂಕ ಹಾಕಿ ಮಾತಾಡಬೇಕು ಅಂತ ಅಂತಾರೆ. ಅಂದರೆ ಇಲ್ಲಿ ಮೌನಕ್ಕೆ ಬಹಳ ಒಂದು ಪ್ರಮುಖವಾದ ಸ್ಥಾನ ಇದೆ, ಅದು ತಮಗೆಲ್ಲರಿಗೂ ಗೊತ್ತಿದೆ. ಆದರೆ ಒಂದು ವೈಜ್ಞಾನಿಕವಾಗಿ ಮೌನ, ನಾವು ಮೌನ ವಹಿಸಿದಾಗ ಕೆಲವೊಮ್ಮೆ ಮೌನ ಬೇಕಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ನಾವು ಮೌನಿಯಾಗಿರ್ಬೇಕಾಗುತ್ತೆ. ಆವಾಗ ಪರಿಸ್ಥಿತಿಯನ್ನು ನಾವು ಹತೋಟಿಗೆ ತರಬಹುದು, ಅಥವಾ ಪರಿಸ್ಥಿತಿ ಕೈಮೀರಿ ಹೋಗೋದನ್ನು ತಡೆಗಟ್ಟೋದಕ್ಕೆ ಕೆಲವೊಮ್ಮೆ ನಾವು ಮೌನಿಯಾಗಿರ್ಬೇಕಾಗುತ್ತೆ. ಹಾಗಾದರೆ ಇದು ಒಂದು ಸಾಮಾಜಿಕವಾಗಿ ನಾವು ನೋಡೋದಾದರೆ ವೈಜ್ಞಾನಿಕವಾಗಿ ಮೌನದಿಂದ ನಮಗೆ ಏನು ಪ್ರಯೋಜನ ಅಂದರೆ ಬೇಕಾದಷ್ಟು ಪ್ರಯೋಜನಗಳಿದೆ. ಯಾವುದೇ ಒಬ್ಬ ವ್ಯಕ್ತಿ ಈಗ ನಮಗೆ ಪ್ರತಿ ಒಂದು ವಾರಕ್ಕೆ ಒಮ್ಮೆ ಅಥವಾ 15 ದಿನಕ್ಕೊಮ್ಮೆ ನಾವು ಉಪವಾಸ ಮಾಡಿ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮಿಗೆ ನಾವು ಒಂದು ಸ್ವಲ್ಪ ರೆಸ್ಟ್ ಕೊಟ್ಟ ಹಾಗೆ. ಅದೇ ರೀತಿ ನಾವು ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ, ಆದರೆ ಯಾವಾಗಲಾದರೂ ಒಮ್ಮೆ ಒಂದು ದಿನ ಮೌನವ್ರತ ಅಂತ ಮೊದಲೆಲ್ಲ ಹಿರಿಯರು ಮಾಡ್ತಾಯಿದ್ರು. ಮೌನವ್ರತದಲ್ಲಿ ಅವರು ಮಾತಾಡ್ತಾ ಇರಲಿಲ್ಲ, ಆ ಒಂದು ಎಂಟೈರ್ ಡೇ ಅವರು ಏನು ಮಾತಾಡ್ದಲ್ಲೇ ಹಾಗೆ ಮೌನವನ್ನು ವಹಿಸ್ತಾ ಇದ್ರು. ನಮಗೆ ಗೊತ್ತಿರೋ ಹಾಗೆ ಎಲ್ಲ ಯೋಗಿಗಳಾಗಿರ್ಬೋದು, ಅವಧೂತರು, ಜ್ಞಾನಿಗಳು ಅವರು ಕಮ್ಮಿ ಮಾತಾಡ್ತಾರೆ, ಹೆಚ್ಚು ಮಾತಾಡಲ್ಲ, ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ. ಆ ಮಾತಿಗೆ ಒಂದೊಂದು ಅರ್ಥ ಇರುತ್ತೆ, ಮಾತಿಗೆ ಒಂದೊಂದು ಮೌಲ್ಯ ಇರುತ್ತೆ, ತೂಕ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ, ಬರೀ ಅವ್ರು ಮಾತ್ರ ಅಲ್ಲ, ಜನಸಾಮಾನ್ಯರು ಸಹ ಕೆಲವೊಮ್ಮೆ ಮೌನ ವಹಿಸಬೇಕು. ಇದು ನಾವು ಯಾವ ರೀತಿ ಉಪವಾಸ ಮಾಡ್ತೀವಿ ದೇಹಕ್ಕೆ, ಅದೇ ರೀತಿ ನಾವು ಮಾತಿಗೂ ಸಹ ಎಲ್ಲೋ ಒಂದು ಕಡೆ ಉಪವಾಸ ಮಾಡಬೇಕು, ಅಂದರೆ ಮೌನ ವಹಿಸಬೇಕು ಅನ್ನೋದನ್ನು ವಿಜ್ಞಾನಿಗಳು ತಿಳಿಸ್ತಾರೆ. ಇದರಿಂದ ಬಹಳಷ್ಟು ಪ್ರಯೋಜನಗಳನ್ನು ಅವರು ತಿಳಿಸಿದ್ದಾರೆ. ಮೊದಲನೇದಾಗಿ, ನಾವು ಮೌನ ವಹಿಸಿದಾಗ ನಮ್ಮ ಸ್ಟ್ರೆಸ್ ಹಾರ್ಮೋನ್ ಏನಿದೆ, ಕಾರ್ಟಿಸಾಲ್, ಅದರ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ನಾವು ಮಾತಾಡಬೇಕಾದ್ರೆ ಈ ಸ್ಟ್ರೆಸ್ ಹಾರ್ಮೋನು, ಏಕೆಂದರೆ ಭಾಳಷ್ಟು ಭಾವನೆಗಳಿರುತ್ತೆ, ಆ ಭಾವನೆಗಳಿಂದಾಗಿಯೇ ನಮಗೆ ಕೆಲವೊಮ್ಮೆ ಸ್ಟ್ರೆಸ್ ಆಗ್ಬೋದು. ಈ ಕಾರ್ಟಿಸಾಲ್ ಹಾರ್ಮೋನು, ಸ್ಟ್ರೆಸ್ ಹಾರ್ಮೋನ್ ಅಂತೀವಲ್ಲ, ಅದು ರಿಲೀಸ್ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಮೌನ ವಹಿಸಿದಾಗ ಈ ಕಾರ್ಟಿಸಾಲ್ ಪ್ರಮಾಣ ಕಡಿಮೆಯಾಗುತ್ತೆ ಅನ್ನೋದನ್ನು ವಿಜ್ಞಾನಿಗಳು ಬೇಕಾದಷ್ಟು ಸಂಶೋಧನೆಗಳನ್ನು ನಡೆಸಿ ಅದನ್ನು ಕಂಡುಹಿಡಿದಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಈ ಕಾರ್ಟಿಸಾಲ್ ಪ್ರಮಾಣ ಕಡಿಮೆ ಇದ್ದಾಗ ನಮ್ಮ ಹೃದಯ ಬಡಿತ ಒಂದು ಸಮಸ್ಥಿತಿಯಲ್ಲಿರುತ್ತೆ, ರಕ್ತದಲ್ಲಿ ಈ ಸಕ್ಕರೆಯ ಪ್ರಮಾಣನೂ ಸಮಸ್ಥಿತಿಯಲ್ಲಿರುತ್ತೆ, ಈ ಮಸಲ್ ಅಥವಾ ನಮ್ಮ ಸ್ನಾಯುಗಳ ಬಿಗಿತ ಇರಲ್ಲ. ಅಂದರೆ ಎಲ್ಲ ಕ್ರಿಯೆಗಳು ಅದಕ್ಕೆ ಪಾಡಿಗೆ ಅದು ನಿಧಾನಗತಿಯಲ್ಲಿ ಅಚ್ಚುಕಟ್ಟಾಗಿ ನಡೀತಾ ಇರುತ್ತೆ. ಹಾಗಾಗಿ ಕಾರ್ಟಿಸಾಲ್ ಯಾವಾಗ ಬೇಕೋ ಆವಾಗ ಮಾತ್ರ, ನಂತರ ಅದರ ಪ್ರಮಾಣ ಕಡಿಮೆ ಆಗಬೇಕು. ಮೌನದಿಂದ ಕಾರ್ಟಿಸಾಲ್, ಮೊದಲನೇದಾಗಿ ಕಾರ್ಟಿಸಾಲ್ ಪ್ರಮಾಣ ಕಡಿಮೆ ಆಗುತ್ತೆ. ಎರಡನೆಯ ಬಹಳ ಮುಖ್ಯವಾದ ಪ್ರಯೋಜನ ಏನಂತಂದರೆ, ನಮ್ಮ ಮೆದುಳಿನಲ್ಲಿ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅಂತ ಕರಿತೀವಿ. ಅಂದರೆ ಇವು ಒಂಥರ ಪೆಪ್ಟೈಡ್ಸ್ಗಳು, ಇವೊಂದು ಪ್ರೋಟೀನ್ಗಳು. ಇವು ನಮ್ಮ ಮೆದುಳಿನಲ್ಲಿ ಬಿಡುಗಡೆಯಾಗೋದ್ರಿಂದ ಈ ನರಕೋಶಗಳು ನಶಿಸಿ ಹೋಗದಿರೋದಕ್ಕೆ ಈ BDNF ಅಂತ, ಅಂದರೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಸ್ಗಳೇನಿದೆ ಅದು ಬಹಳ ಮುಖ್ಯ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಗೆ ಈ ಒಂದು ಸಿನಾಪ್ಸಿಸ್ ಅಂತ ನಮ್ಮ ಮೆದುಳಿನಲ್ಲಿ ನಡೆಯುತ್ತೆ. ಅಂದರೆ ಎರಡು ನ್ಯೂರಾನ್ ಅಥವಾ ನರಕೋಶಗಳ ಮಧ್ಯ ಒಂದು ಕನೆಕ್ಷನ್ ಏನಿರುತ್ತೆ ಅದು ಚೆನ್ನಾಗಾಗಬೇಕು, ಸಿನಾಪ್ಸೋಜೆನೆಸಿಸ್ ಅಂತ ಅದನ್ನು ನಾವು ಕರಿತೀವಿ. ಅದೇ ರೀತಿ ನ್ಯೂರೋಜೆನೆಸಿಸ್ ಅಂದರೆ ನರಕೋಶಗಳು ನಶಿಸಿ ಹೋಗದ ಹಾಗೆ ಅವುಗಳು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಈ ಒಂದು ಮೌನ ಬಹಳ ಪ್ರಮುಖವಾದ ಕೆಲಸವನ್ನು ಮಾಡುತ್ತೆ. ಯಾರು ಮೌನಿಯಾಗಿರ್ತಾರೆ ಸದಾ, ಅಂದರೆ ಮೌನಿ ಅಂದರೆ ಯಾವುದು ಹೆಚ್ಚು ಮಾತಾಡದೆ ಒಂದು ಧ್ಯಾನ ಸ್ಥಿತಿಯಲ್ಲಿರ್ತಾರೆ, ಅಂಥವರಲ್ಲಿ ಈ ನ್ಯೂರೋಜೆನೆಸಿಸ್ ತುಂಬ ಚೆನ್ನಾಗಿರುತ್ತೆ, ಅವರ ಮೆದುಳು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ ಅಂತ ತಿಳಿಸಿದ್ದಾರೆ. ಮತ್ತು ಮೂರನೆಯ ಬಹಳ ಪ್ರಮುಖವಾದ ಒಂದು ಇದರ ಪ್ರಯೋಜನ ಏನಂತಂದರೆ, ನಾವು ಮೌನಿಯಾಗಿದ್ದಾಗ ಅಥವಾ ಮಾತು ಕಡಿಮೆ ಮಾಡಬೇಕಾದ್ರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಸ್ವಲ್ಪ ಡೌನ್ ಆಗಿರುತ್ತೆ. ಕಾರಣ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಒಂದು ರಕ್ತದೊತ್ತಡ ಜಾಸ್ತಿ ಆಗೋದು, ಹೃದಯದ ಮೇಲೆ ಹೆಚ್ಚಿನ ಒತ್ತಡ ಬೀಳೋದು, ಆಮೇಲೆ ನಮಗೆ ಮಧುಮೇಹ ಬರೋದು, ಬೇರೆ ಬೇರೆ ಥರದ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗೋದು ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಿದ್ದಾಗ. ಅಂದರೆ ಅದು ಆಕ್ಟಿವೇಟ್ ಆಗಬೇಕು, ಅದು ತಕ್ಷಣ ಒಂದು ಕ್ಷಣಿಕ, ಅದು ಆ ಸಂದರ್ಭಕ್ಕೆ ಆಗಬೇಕು, ತಕ್ಷಣ ಅದರಿಂದ ಓವರ್ಕಮ್ ಆಗಬೇಕು. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನೋದು ಇದು ಕೌಂಟ್ರಾಕ್ಟ್ ಮಾಡೋ ಅಂಥದ್ದು, ಸಿಂಪಥೆಟಿಕ್ನ ಸಪ್ರೆಸ್ ಮಾಡೋ ಅಂಥದ್ದು. ನಾವು ಮೌನ ವಹಿಸಿದಾಗ ನಮ್ಮ ಪ್ಯಾರಾಸಿಂಪಥೆಟಿಕ್ ಅಪ್ಪರ್ ಹ್ಯಾಂಡಲ್ಲಿರುತ್ತೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಕಮ್ಮಿ ಇರೋದ್ರಿಂದ ನಮ್ಮ ಒಟ್ಟಾರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ನಾವು ಮೌನಿಯಾಗಿದ್ದಾಗ, ಕಡಿಮೆ ಮಾತಾಡಿದಾಗ ನಮ್ಮ ಮೆದುಳಿನಲ್ಲಿ ಆಲ್ಫಾ ಅಲೆಗಳಿರುತ್ತೆ. ನಾವು ಮಾತಾಡ್ಬೇಕಾದ್ರೆ ತುಂಬ ಎಲ್ಲದಕ್ಕೂ ನಾವು ಇಂಟರ್ಫಿಯರ್ ಆಗೋದು, ಪ್ರತಿಯೊಂದು ಸಮಯ ಸಂದರ್ಭ ಎಲ್ಲದಕ್ಕೂ ಮೂಗು ತೂರ್ಸೋದು ಅಂತ ನಾವು ಹೇಳ್ತೀವಲ್ಲ, ಮಾತಾಡ್ಕೊಂಡು ಹೋಗೋದು ಅಥವಾ ಸಡನ್ನಾಗಿ ರಿಯಾಕ್ಟ್ ಮಾಡೋ ಅಂಥದ್ದು, ಮತ್ತು ಏನೇನೋ ಆ್ಯಂಟಿಸಿಪೇಟ್ ಮಾಡಿ ಮಾತಾಡೋ ಅಂಥದ್ದು, ಗೊತ್ತಿಲ್ಲದ ವಿಚಾರಗಳನ್ನು ಗೊತ್ತಿರುವ ಥರ ಮಾತಾಡೋ ಅಂಥದ್ದು, ಆಮೇಲೆ ವಿಚಾರಗಳನ್ನು ಸರಿಯಾಗಿ ವಿಮರ್ಶೆ ಮಾಡದೆ ಮಾತಾಡೋದು, ಇದೆಲ್ಲ ನಾವು ಮಾತಾಡಬೇಕಾದ್ರೆ ನಮ್ಮ ಮೆದುಳಿನಲ್ಲಿ ಬೀಟಾ ಫೈರಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮೌನ ವಹಿಸಿದಾಗ ಅದು ಆಲ್ಫಾಕ್ಕೆ ಬರೋದ್ರಿಂದ ಅದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಪೂರಕ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಒಂದು ಯಾವುದು ಹಾರ್ಮೋನು ಎಕ್ಸೈಟೇಟರಿ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಕರಿತೀವಿ, ಅದು ಗ್ಲುಟಾಮೇಟ್, ಅದರ ಪ್ರಮಾಣ ಕಡಿಮೆ ಆಗುತ್ತೆ. ಇನಿಬಿಟರಿ ಯಾವುದಿದೆ ಅದು ಗಾಬಾ ಅಂತ ಕರಿತೀವಿ, ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್, ಅದರ ಪ್ರಮಾಣ ಜಾಸ್ತಿ ಆಗುತ್ತೆ. ಮತ್ತು ಮೆದುಳಿನಲ್ಲಿ ಒಳ್ಳೆಯ ಹಾರ್ಮೋನುಗಳು ಮತ್ತು ಡೊಪಮೈನು ಅಷ್ಟೇ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಡೊಪಮೈನ್ ಯಾವಾಗಲೂ ಒಳ್ಳೆ ಹಾರ್ಮೋನ್ ಆದರೂ ಸದಾಕಾಲ ಅದು ನಮಗೆ ಬೇಡ ಅದು, ಹಾಗಾಗಿ ಅದರ ಪ್ರಮಾಣವೂ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಮೆದುಳು ಒಂಥರ ಶಾಂತ ಸ್ಥಿತಿಯಲ್ಲಿ ಇರುತ್ತೆ. ಇದರ ಜೊತೆಯಲ್ಲಿ ನಾವು ಮಾತು ಕಮ್ಮಿ ಮಾಡಿದಾಗ ಆಕ್ಸಿಡೇಟಿವ್ ಒತ್ತಡ ಅಂತ ದೇಹದ ಒಳಗಡೆ ಇನ್ನೊಂದು ಒತ್ತಡ ನಡೆಯುತ್ತೆ. ಹೊರಗಡೆ ಇರುವಂಥ ಒತ್ತಡ ಬೇರೆ ಒತ್ತಡ, ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನೋದು ದೇಹದ ಒಂದು ಕ್ರಿಯೆಯಲ್ಲಿ ಉಂಟಾಗುವಂತಹ ಒಂದು ಒತ್ತಡ. ಇದರಿಂದ ಬಹಳಷ್ಟು ಟಾಕ್ಸಿನ್ಸ್ ಅಥವಾ ವಿಷಗಳು ಬಿಡುಗಡೆ ಆಗುತ್ತೆ ಆಕ್ಸಿಡೇಟಿವ್ ಒತ್ತಡ ಜಾಸ್ತಿ ಆದರೆ. ಅದರಿಂದನೂ ಸಹ ನಮಗೆ ನಾನಾ ರೀತಿಯ ಅನಾರೋಗ್ಯ ಬರಬಹುದು, ಬೇಕಾದಷ್ಟು ಆರೋಗ್ಯದ ಸಮಸ್ಯೆಗಳನ್ನು ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಲ್ಲ, ಅದೆಲ್ಲದಕ್ಕೂ ಇದು ಒಂದು ಕಾರಣ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ಈ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಲು ಮೌನ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಮತ್ತು ದೇಹದಲ್ಲಿ ಹೀಲಿಂಗ್ ಅಥವಾ ಏನೇ ಒಂದು ತೊಂದರೆ ಆಗಿದ್ದು ಅದು ಸರಿಯಾಗಿ ಗುಣಮುಖವಾಗುವ ಪ್ರಕ್ರಿಯೆ ಏನಿದೆ ಅದು ನಾವು ಶಾಂತ ಚಿತ್ತದಿಂದ ಮೌನ ವಹಿಸಿದಾಗ ತುಂಬ ಒಳ್ಳೆ ಆಕ್ಸಿಲರೇಟೆಡ್ ರೇಟ್, ಅಂದರೆ ತುಂಬ ಹೆಚ್ಚಾಗಿ ಬಹಳ ಬೇಗ ನಡೆಯುತ್ತೆ. ಅದೇ ನಾವು ಮಾತಾಡಬೇಕಾದ್ರೆ ಮೌನ ವಹಿಸದೇ ಇದ್ದಾಗ ಥಿಂಕ್ ಮಾಡ್ತಾ ಇರ್ತೀವಲ್ಲ ಬೇರೆ ಏನೇನೋ, ಅಂಥ ಸಂದರ್ಭದಲ್ಲಿ ಅದರ ಹೀಲಿಂಗ್ ಪವರು ಕಮ್ಮಿ ಆಗುತ್ತೆ ಅಂತ ವಿಜ್ಞಾನಿಗಳು ಬಹಳ ಬೇಕಾದಷ್ಟು ಪ್ರಯೋಗಗಳನ್ನು ನಡೆಸಿ ಅದನ್ನು ದೃಢಪಡಿಸಿದ್ದಾರೆ. ಹಾಗಾಗಿ ಕಾಯಿಲೆ ಬಂದ ಸಂದರ್ಭದಲ್ಲಿ ವೈದ್ಯರು ಹೇಳ್ತಾರೆ, ರೆಸ್ಟ್ ಮಾಡಿ, ಕೆಲಸ ಮಾಡಬೇಡಿ, ಜಾಸ್ತಿ ಮಾತಾಡಬೇಡಿ, ನಿದ್ದೆ ಮಾಡಿ ಅಂತಾರೆ. ಕಾರಣ ಏನಂದರೆ ನೀವು ಮೌನ ವಹಿಸಿದ್ದಾಗ ಅಥವಾ ನಿದ್ದೆ ಮಾಡಿದಾಗ ಹೀಲಿಂಗ್ ಪ್ರಾಸೆಸ್ಸು ತುಂಬ ಚೆನ್ನಾಗಾಗೋದ್ರಿಂದ ನಾವು ಬಹಳ ಬೇಗ ಕಾಯಿಲೆಯಿಂದ ಗುಣಮುಖರಾಗಬಹುದು. ಇದರ ಜೊತೆಯಲ್ಲಿ DNA damage ಏನಾದರೂ ದೇಹದಲ್ಲಿ ಆಗಿದ್ರೆ ಅದು ಸಹ ರಿಪೇರ್ ಆಗುವಂತಹ ಪ್ರಕ್ರಿಯೆ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ಮೌನ ಒಳ್ಳೆಯ ನಿದ್ದೆಯನ್ನು ಸಹ ಅದು ಇಂಡ್ಯೂಸ್ ಮಾಡುತ್ತೆ. ಚೆನ್ನಾಗಿ ನಾವು ನಿದ್ದೆ ಮಾಡಬೇಕು ಅಂದರೆ ಆದಷ್ಟು ಶಾಂತ ಚಿತ್ತದಿಂದ ಮೌನವಾಗಿದ್ದಾಗ ಒಳ್ಳೆಯ ನಿದ್ದೆಯನ್ನು ನಾವು ಮಾಡ್ಬೋದು. ಇದರ ಜೊತೆಗೆ ನಮ್ಮ ಸರ್ಕ್ಯಾಡಿಯಲ್ ರಿದಮ್ ಏನಿದೆ, ದೇಹದ ಒಂದು ಜೈವಿಕ ಗಡಿಯಾರ, ಇದೂ ಸಹ ಸರಿಯಾದ ಕ್ರಮದಲ್ಲಿ ನಡಿಬೇಕು ಅಂತಂದರೆ ಇಲ್ಲಿ ಮೌನದ ಒಂದು ಪಾತ್ರ ಬಹಳ ಪ್ರಮುಖವಾದುದು. ಹಾಗಾಗಿ ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು ಚೆನ್ನಾಗಿ ನಡಿಬೇಕು ಅಂತಂದರೆ ಮೌನದ ಅತ್ಯಗತ್ಯತೆ ನಮಗೆ ಇದೆ. ಅಂದರೆ ಯಾವಾಗಲಾದರೂ ಒಮ್ಮೆ ನಾವು ಈ ಮೌನವ್ರತವನ್ನು ಕೈಗೊಳ್ಳಬೇಕು. ಅದು ಅರ್ಧ ದಿನ ಆಗ್ಬೋದು, ಒಂದು ದಿನ ಆಗ್ಬೋದು, ಅಥವಾ ಕೆಲವು ಗಂಟೆಗಳಾಗ್ಬೋದು. ಇದನ್ನು ನಾವು ಮಾಡಿದಾಗ ಬಹಳಷ್ಟು ಸಂದರ್ಭಗಳನ್ನು ನಾವು ಬಹಳ ಸುಲಭವಾಗಿ ಅದನ್ನು ನಾವು ನಿಭಾಯಿಸಬಹುದು, ಸಮಸ್ಯೆಗಳನ್ನು ನಿಭಾಯಿಸಬಹುದು. ಕೆಲವೊಮ್ಮೆ ಕಾಲವೇ ಅದಕ್ಕೆ ಕೆಲವು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತೆ. ಆದರೆ ನಾವೇನು ಮಾಡ್ತೀವಿ, ಮಾತಾಡ್ತೀವಿ, ಎಲ್ಲೋ ಒಂದು ಚರ್ಚೆ ನಡೆಯುತ್ತೆ, ಅಲ್ಲಿ ವಾದಗಳು ಹೆಚ್ಚಾಗುತ್ತೆ. ಇಂಥ ಸಂದರ್ಭದಲ್ಲಿ ಆ ಸಂಬಂಧ ಆಗ್ಬೋದು, ಆ ಘಟನೆಗಳಾಗ್ಬೋದು, ನಮ್ಮ ಕೈ ತಪ್ಪಿ ಹೋಗುವಂಥ ಸಾಧ್ಯತೆ ಜಾಸ್ತಿ. ಹಾಗಾಗಿ ಬೇರೆ ಹೊರ ನೋಟದಲ್ಲಿ ಇವೆಲ್ಲ ಮೌನದಿಂದ ಉಂಟಾಗುವ ಉಪಯೋಗಗಳಾದರೆ ದೇಹದ ಒಳಭಾಗದಲ್ಲಿ ಬೇಕಾದಷ್ಟು ಇದರಿಂದ ನಮಗೆ ಅನುಕೂಲ ಇರೋದ್ರಿಂದ ಅದಕ್ಕೆ ನಮ್ಮ ಹಿರಿಯರು ಮಾತು ಬೆಳ್ಳಿ ಮೌನ ಬಂಗಾರ, ಮೌನನ ಬಂಗಾರ ಕೊಲ್ಸಿದ್ದಾರೆ. ಇದನ್ನು ಕಾಪಾಡ್ಕೋಬೇಕು. ಮತ್ತು ಎಲ್ಲಿ ಬೇಕು ಎಷ್ಟು ಬೇಕೋ ಅಷ್ಟು ಮಾತನ್ನು ನಾವು ಆಡಬೇಕು. ಮಾತಾಡಬೇಕಾದ್ರೆ ನನ್ನ ಮಾತಿನಿಂದ ಏನು ನನ್ನ ಎದುರಿಗಿರೋರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದರ ಕಾನ್ಸಿಕ್ವೆನ್ಸ್ ಏನು ಅನ್ನೋದನ್ನು ನಾವು ಯೋಚನೆ ಮಾಡಿ ಮಾತಾಡಿದಾಗ ನಾವು ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಜೀವನ ನಡೆಸೋಕ್ಕೆ ಸಾಧ್ಯ ಆಗುತ್ತೆ. ನಮಸ್ಕಾರ.